ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಜೇವರ್ಗಿಯಲ್ಲಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗಿದೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ನಿರ್ಮಾಣ ಮಾಡಬೇಕು. ಕ್ಷೇತ್ರದ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಜೀವಹಾನಿ ಆಗುವ ಗ್ರಾಮ ಆಡಳಿತ ಅಧಿಕಾರಿಗಳ ಕುಟುಂಬಕ್ಕೆ ಐದು ಲಕ್ಷಗಳ ರೂಪಾಯಿಗಳ ಪರಿಹಾರ ಕೊಡಬೇಕು. ಪ್ರಯಾಣ ಭತ್ಯೆಯನ್ನ ಐನೂರು ರೂಪಾಯಿಯಿಂದ ಐದು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಬೇಕು ಮತ್ತು ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಆದ ಗೌಡಪ್ಪ ಗೌಡ, ನಸೀರುದ್ದೀನ್, ಮಕ್ಬೂಲ್ ಪಟೇಲ್, ಶರಣು ನಾಟೇಕರ್, ಗಂಗಾಧರ್, ಮಂಜುಳಾ ಛಾಯಾ, ಅಂಬಿಕಾ, ರಮೇಶ್ ಪವಾರ್, ಶಿವಾನಂದ ಮಠಪತಿ ಮತ್ತಿತರರು ಉಪಸ್ಥಿತರಿದ್ದರು. ರವಿಕುಮಾರ್ ಮಾರಡಗಿ.
ಎಲ್ಲರಿಗೆ ನಮಸ್ಕಾರ. ಇಂದಿನ ದಿನ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಒಂದು ಕರೆಯ ಮೇರೆಗೆ ಜೇವರ್ಗಿ ತಾಲೂಕು ಘಟಕದ ವತಿಯಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಒಂದು ನಮ್ಮ ತಹಸೀಲ್ ಕಾರ್ಯಾಲಯದ ಮುಂದೆ ನಾವು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಿನ್ನೆನೂ ಎಲ್ಲರೂ ಮಾತಾಡಿದ್ದಾರೆ, ಈ ಏನು ಮುಷ್ಕರ ಯಾಕೆ ಮಾಡ್ತಾ ಇದ್ದಾರೆ, ಮುಷ್ಕರದ ಉದ್ದೇಶ ಏನು ಅಂತಕ್ಕಂಥದ್ದನ್ನ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಈ ಕಂದಾಯ ಇಲಾಖೆ ಅನ್ನೋದು ಈಗಿನ ಇಲಾಖೆ ಅಲ್ಲ, ಸುಮಾರು ಕಾಲಾಂತರಗಳಿಂದ ನಮ್ಮ ಆ, ದೇಶಕ್ಕೆ ಸ್ವಾತಂತ್ರ್ಯ ಸಿಗಕ್ಕಿಂತ ಮುಂಚೆನೆ ಕಂದಾಯ ಇಲಾಖೆ ಅಸ್ತಿತ್ವದಲ್ಲಿ ಇತ್ತು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಬರೀ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಅಲ್ಲ, ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿಯೂ ಸಹ ಕಂದಾಯ ಇಲಾಖೆ ಅಸ್ತಿತ್ವದಲ್ಲಿ ಇತ್ತು ಅಂತಕ್ಕಂಥದ್ದು ಪ್ರತಿಯೊಂದು. ಈಗ ಈ ಒಂದು ನಮ್ಮ ಗ್ರಾಮ ಆಡಳಿತಾಧಿಕಾರಿಗೆ ಏನು ಹುದ್ದೆ ಇದೆಯಲ್ಲ, ಕೇವಲ ನಮ್ಮ ರಾಜ್ಯಕ್ಕೆ ಸಂಬಂಧಿಸಿದ ಹುದ್ದೆ ಅಲ್ಲ ಇದು. ನಮ್ಮ ಭಾರತ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ರಾಜ್ಯದ ಸರ್ಕಾರದಲ್ಲಿ ಈ ಒಂದು ಹುದ್ದೆ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಕೇವಲ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಈ ಹುದ್ದೆಗೆ ಕರೀತಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಎಲ್ಲಿ ಉತ್ತರ ಉತ್ತರ ಭಾರತ ಕಡೆ ಎಲ್ಲ ಈ ಹುದ್ದೆಗೆ ಗ್ರಾಮ ಲೇಖಪಾಲಕ ಅಂತೇಳಿ ಕರೀತಾರೆ, ಕೆಲವೊಂದ್ ಕಡೆ ತಲಾಟೆ ಅಂತ ಕರೀತಾರೆ, ಕೆಲವೊಂದ್ ಕಡೆ ಏನಪ್ಪಾ ಅಂದ್ರೆ ಆ ನಮ್ಮಲ್ಲಿ ಗ್ರಾಮ ಆ, ಲೆಕ್ಕಾಧಿಕಾರಿ ಅಂತ ಕರಿತಿದ್ರು, ಈಗ ಗ್ರಾಮ ಆಡಳಿತಾಧಿಕಾರಿ ಅಂತ ಕರೀತಾರೆ. ಕೆಲವೊಂದ್ ಕಡೆ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಅಂತ ಕರೀತಾರೆ, ಕೆಲವೊಂದ್ ಕಡೆ ಏನಪ್ಪಾ ಅಂದ್ರೆ ಹೀಗೆ ವಿವಿಧ ಹೆಸರಿನಿಂದ ಪ್ರತಿಯೊಂದು ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ಈ ಹುದ್ದೆ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ರಾಜ ಮಹಾರಾಜರ ಕಾಲದಲ್ಲಿ ಸಹ ಈ ಒಂದು ಹುದ್ದೆ ಇತ್ತು ಅಂತಕ್ಕಂಥದ್ದು. ಈ ಹುದ್ದೆಯ ಮೂಲ ಉದ್ದೇಶ ಮೊದಲು ರಾಜ ಮಹಾರಾಜರ ಕಾಲದಲ್ಲಿ ಏನಿತ್ತಂದ್ರೆ ಆ ತೆರಿಗೆಯನ್ನ ವಸೂಲಿ ಮಾಡುವುದು, ಕಂದಾಯವನ್ನು ವಸೂಲಿ ಮಾಡಿ ರಾಜ್ಯದ ಖಜಾನೆಗೆ ಜಮಾ ಮಾಡ್ತಕ್ಕಂಥ ಮಹತ್ತರ ಕೆಲಸ ನಮ್ಮ ಗ್ರಾಮ ಆ, ಆಡಳಿತಾಧಿಕಾರಿಗಳು ಆ ಸಂದರ್ಭದಲ್ಲಿ ಮಾಡ್ತಿದ್ರು ಅಂತಕ್ಕಂಥದ್ದು ನಾವು ಕಾಣ್ತೀವಿ. ಈ ಒಂದು ಕಂದಾಯ ಇಲಾಖೆಯ ಹುದ್ದೆ ಮತ್ತು ಕಂದಾಯ ಇಲಾಖೆ ಸುಮಾರು ತಲೆತಲಾಂತರ ರಾಜ ಮಹಾರಾಜರ ಕಾಲದಿಂದ ಸಹ ಅಸ್ತಿತ್ವದಲ್ಲಿ ಇದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಆದರೆ ಈಗಿನ ಕಾಲದಲ್ಲಿ ಆಗಿನ ಕಾಲದ ಸುಮಾರು ವರ್ಷಗಳಿಂದ ಸೃಷ್ಟಿಯಾಗಿರ್ತಕ್ಕಂಥ ಇಲಾಖೆಗೆ ಸೂಕ್ತ ಸೌಲಭ್ಯಗಳಿಲ್ಲ, ಸೂಕ್ತ ಏನಪ್ಪಾ ಅಂದ್ರೆ ಅದಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲ ಅನ್ನೋದನ್ನ ನಾವು ಮನಗಂಡು ಮತ್ತೆ ನಮಗೆ ಅದರಿಂದ ಸುಮಾರು ತೊಂದರೆಗಳು ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ನಾವೇನಪ್ಪ ಅಂದ್ರೆ ಮುಷ್ಕರ ಮಾಡ್ತಾ ಇದೀವಿ ಅಂತಕ್ಕಂಥದ್ದನ್ನು ಈ ಈ ಸಮಯದಲ್ಲಿ ಹೇಳಲು ಇಚ್ಛೆ ಪಡುತ್ತೇನೆ. ಏನಂದ್ರೆ ಈಗೀಗ ಹುಟ್ಟಿದ ಕೆಲವೊಂದು ಇಲಾ ನೋಡ್ರಿ, ರಾಜ ಮಹಾರಾಜರಿಂದ ಹುಟ್ಟಿದ ಇಲಾಖೆಗಳಿಗೆ ಏನು ಸೌಲಭ್ಯಗಳಿಲ್ಲ. ಕೆಲವೊಂದು ಇಲಾಖೆ ನೋಡ್ರಿ ನೀವು ಈಗೀಗ ಉಟ್ಕೊಂಡದವ. ಈಗ ಫಾರ್ ಎಕ್ಸಾಂಪಲ್ ಗ್ರಾಮ ಪಂಚಾಯತ್ ಆಕ್ಟ್ ಹತ್ತೊಂಬತ್ ನೂರ ಎಂಬತ್ ಮೂರಲ್ಲಿ ಬಂದು ತೊಂಬತ್ ಮೂರರಿಂದ ಗ್ರಾಮ ಪಂಚಾಯತ್ ಇಲಾಖೆ ಕಾರ್ಯ ಮಾಡ್ತಾ ಇದೆ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಆ ಒಂದು ಇಲಾಖೆಯಲ್ಲಿ ಎಷ್ಟು ಮಾರ್ಪಾಡುಗಳಾದವು, ಎಷ್ಟು ಹುದ್ದೆಗಳು ಸೃಷ್ಟಿಯಾದವು ಅಂತಕ್ಕಂಥದ್ದು ನಾವು ನೋಡ್ಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ತಹಸೀಲ್ದಾರ್ ಹುದ್ದೆ ಸುಮಾರು ಎರಡು ನೂರು ಮೂರು ಎರಡ್ ನೂರು ಮುನ್ನೂರು ವರ್ಷಗಳ ಹಿಂದಿನ ಹುದ್ದೆ ಅದು. ಹುದ್ದೆ ಹುದ್ದೆ ಇದ್ರೂ ಸಹ ಆ ಅದು ಏನಪ್ಪಾ ಅಂದ್ರೆ ಕ್ಲಾಸ್ ಟು ಹುದ್ದೆ ಇದೆ. ಅದೇ ಪಂಚಾಯತ್ ಇಲಾಖೆಗೆ ನೋಡ್ರಿ ನೀವು, ಮೊನ್ನೆ ಹತ್ತೊಂಬತ್ ನೂರ ಎಂಬತ್ ಮೂರರಿಂದ ಬಂದಿರತಕ್ಕಂಥ ಪಂಚಾಯತ್ ಇಲಾಖೆ ಕಾರ್ಯನಿರ್ವಾಹಕ ಅಧಿಕಾರಿ ಕ್ಲಾಸ್ ಒನ್ ಹುದ್ದೆ ಇದೆ ಅದು. ಬಟ್ ನಮ್ಮ ತಹಸೀಲ್ದಾರ್ ಹುದ್ದೆ ಏನಿದೆ ಅಂದ್ರೆ ಕ್ಲಾಸ್ ಟು ಹುದ್ದೆ ಹುದ್ದೆ ಇದೆ. ಅದೇ ರೀತಿಯಾಗಿ ಆ ಇಲಾಖೆಯಲ್ಲಿ ಎಷ್ಟು ಮಾರ್ಪ, ಮೊದಲು ಕಾರ್ಯದರ್ಶಿ ಅಂತಿದ್ರು, ಕಾರ್ಯದರ್ಶಿಯಿಂದ ಗ್ರೇಡ್ ಒನ್ ಕಾರ್ಯದರ್ಶಿ ಮಾಡಿದ್ರು, ಗ್ರೇಡ್ ಟು ಕಾರ್ಯದರ್ಶಿ ಮಾಡಿದ್ರು. ಆ ಅದೇ ರೀತಿಯಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ ಮಾಡಿದ್ರು. ಆ ಅಭಿವೃದ್ಧಿ ಅಧಿಕಾರಿಗೆ ಏನ್ ಮಾಡಿದ್ರು ಅಂದ್ರೆ ಗೆಜೆಟೆಡ್ ಏನಪ್ಪಾ ಅಂದ್ರೆ.